12-11-2023ರಂದು, ಅಂದರೆ 2 ವರ್ಷ ಕೆಳಗಡೆ ಬೀದರ್ ನಗರದ ಭೂಮಿಡಿ ಕಾಲೇಜಿನಲ್ಲಿ ಆದರಣೀಯ ಕನ್ನಡ ಕಟ್ಟಾಳುಗಳು ಸಾಹಿತಿಗಳಾಗಿರ್ತಕ್ಕಂಥ ಸಿದ್ದರಾಮಪ್ಪ ಮಾಸಿಮಡಿಯವರ ಅನಿಸಿಕೆಯಂತೆ, ಅವರ ಇಚ್ಛೆಯಂತೆ ಈ ಸಂಘ ಹುಟ್ಕೊಂಡಿತ್ತು. ಅದಾದ ನಂತರ ಪ್ರತಿ ತಿಂಗಳು ತಮಗೆಲ್ಲ ಗೊತ್ತಿದ್ದ ಹಾಗೆ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಅವರು ಪ್ರತಿಭಾ ಪರಿಚಯ ಅಂತಕ್ಕಂಥ ವಿಶಿಷ್ಟ ಕಾರ್ಯಕ್ರಮ ಅವರು ಪರಿಚಯ ಮಾಡಿಕೊಟ್ರು. ಪ್ರತಿಭಾ ಪರಿಚಯ ಮೂಲಕ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು, ಸಾಹಿತ್ಯಗಳನ್ನು, ಕವಿಗಳನ್ನು ಹೊರಗೆ ಹಾಕ್ತಕ್ಕಂಥ ಒಂದು ವಿಶೇಷ ಪ್ರಯತ್ನ ಮಾಡಿದ್ರು. ಸೊ ಅದರ ಹಿನ್ನೆಲೆಯಲ್ಲಿ ವಚನಾಮೃತ ಕನ್ನಡ ಸಂಘದ ಮೂಲಕ ಅನೇಕ ಶರಣರ ಪರಿಚಯ ಜೊತೆಗೆ ಅವರ ಜೀವನದ ಒಂದು ಅತ್ಯುತ್ತಮವಾದ ವಿಚಾರಗಳನ್ನು ಈ ಸಮಾಜಕ್ಕೆ ಕೊಡಬೇಕಂತ ಸಂಕಲ್ಪವನ್ನು ಮಾಡಿ 2 ವರ್ಷ ಕೆಳಗಡೆ ಅವರು ವಚನಾಮೃತ ಕನ್ನಡ ಸಂಘದ ಹುಟ್ಟಾಕಿದ್ರು. 2 ವರ್ಷದ ನಿಮಿತ್ತ ನಾವೆಲ್ಲರೂ ರಂಗಮಂದಿರಕ್ಕೆ ಸೇರೋಣ ಅಂತ ಹೇಳಿ ನಮ್ಮನ್ನೆಲ್ಲ ಇಲ್ಲಿ ಕರೆತಂದಂತ ಆದರಣೀಯ ಸಿದ್ದರಾಮಪ್ಪ ಮಾಸಿಮಡಿಯವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮಗೆ ಶುಭಾಶಯ ಮಾಡಿ ಆಶೀರ್ವಾದ ಮಾಡಲು ಬಂದಿರತಕ್ಕಂಥ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ವಂದಿಸಿ, ಈ ಕಾರ್ಯಕ್ರಮದ ಸಂಘ ನಮ್ಮ ಬೀದರ್ ನಗರದ ಕಿತ್ತೂರಾಣಿ ಚೆನ್ನಮ್ಮ ವೃತ್ತದಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿ ಸಭಾಂಗಣದಲ್ಲಿ ಉಡುಪಿ ಕೃಷ್ಣ ಹೋಟೆಲಲ್ಲಿ ಪ್ರತಿ ತಿಂಗಳ ಒಂದು ಉಪನ್ಯಾಸ ಮಾಲೆ ನಡೀತಾ ಇತ್ತು. ಅದರಲ್ಲಿ ಪ್ರತಿಯೊಬ್ಬ ಇಬ್ಬರನ್ನು ಒಬ್ಬ ನಮ್ಮ ವಚನ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಶರಣರ ಪರಿಚಯ ಮಾಡ್ತಕ್ಕಂಥ ಶರಣ ಕೊಡಿಗಳನ್ನ ಹೇಳ್ತಂತ. ಅದರಲ್ಲಿ ಶಿವಶರಣೆ ಬೊಂತಾದೇವಿ ಇರ್ಬೋದು, ಶಿವಶರಣ ಮರಳ ಶಂಕರದೇವ ಇರ್ಬೋದು, ಶಿವಶರಣೆ ದುಪ್ಪದ ಗುಗ್ಗವ್ವ ಇರ್ಬೋದು, ಶಿವಶರಣ ಮಡಿವಾಳ ಮಾಚಿದೇವ ಇರ್ಬೋದು, ಶಿವಶರಣ ಅಕ್ಕ ನಾಗಮ್ಮ ಇರ್ಬೋದು, ಮುಕ್ತಾಯಕ್ಕ ಇರ್ಬೋದು, ಚನ್ನಬಸವಣ್ಣನವರ ವಚನಗಳು ಹಾಗೂ ವೈಚಾರಿಕತೆ ಇರ್ಬೋದು, ಜೊತೆಗೆ ಅಷ್ಟಾವರಣ ಮೃತ್ಯಾಚಾರ ಅಂತಕ್ಕಂಥ ವಿಷಯಗಳ ಬಗ್ಗೆ ಇರ್ಬೋದು, ಅಲ್ಲಂ ಪ್ರಭು ದೇವರ ಒಂದು ಅವರ ಒಂದು ಸಾಧನೆ ಇರ್ಬೋದು, ಕಿನ್ನರಿ ಬೊಮ್ಮಯ್ಯ ಇರ್ಬೋದು, ಶಿವಶರಣ ಗಂಗಾಂಬಿಕಾ ಹಾಗೂ ನೀಲಾಂಬಿಕಾ ಹಾಗೂ ಸಿದ್ದರಾಮೇಶ್ವರ ವಚನ, ನಾನು ಕೆಲವೊಂದು ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ಹೀಗೆ ಅನೇಕ ಶರಣರು ಈ ವಚನ ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂಥ ಯೋಗದಾನವನ್ನು ನಮ್ಮ ಪೀಳಿಗೆ ನೀಡಬೇಕು. ಆ ಮೂಲಕ ಈ ಸಮಾಜವನ್ನು ಸದೃಢ ಸಮಾಜ ಕಟ್ಟಬೇಕಂತ ಹಂಬಲದಿಂದ ಆದರಣೀಯ ಸಿದ್ದರಾಮಪ್ಪ ಮಾಸಿಮಡರು ಬಹಳ ಆಸಕ್ತಿಯಿಂದ, ಕೇವಲ ಆಸಕ್ತಿಯಿಂದ ಬಂದಿರತಕ್ಕಂಥವ್ರು ಕೇವಲ ಜ್ಞಾನದ ದೇಗುಲ ಜೊತೆಗೆ ಜೊತೆಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತಾರೆ ಅವ್ರು ಪ್ರತಿ ತಿಂಗಳ. ಅದೊಂದು ವಿಶೇಷತೆ. ಸೊ ಹಾಗಾಗಿ ನಾವು 2 ವರ್ಷದ ಕಾರ್ಯಕ್ರಮ ಹಿಂಗೆ ಮಾಡಬೇಕು. ನಾವು ಇಲ್ಲಿ 2 ದಿನ ಕಾರ್ಯಕ್ರಮ ಮಾಡೋಕೆ ನಿಶ್ಚಯ ಮಾಡಿದ್ವಿ. ಅದಕ್ಕೆ ತಾವು ಸ್ವಾಗತ ಸಮಿತಿ ಅಧ್ಯಕ್ಷರಾಗ್ಬೇಕಂತೇಳಿ ಅವ್ರು ನನ್ನ ಎದುರು ಬಂದಾಗ ನಾನು ಅವರ ಒಂದು ಅನಿಸಿಕೆ ನಾನು ನಿರಾಕಾರ ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಸರ್, ನಮಗೆಲ್ಲ ಯಾಕೆ ಹಾಕ್ತೀರಿ ಈ ಸಾಹಿತ್ಯ ಇದೆಲ್ಲ, ನಾನಂತೂ ಇದ್ದೇ ಇರ್ತೀನಿ. ಇಲ್ಲ ಇಲ್ಲ, ನಿಮ್ಮ ನೇತೃತ್ವದ ಹಾಕ್ಬೇಕಂದಾಗ ಒಂದಿಷ್ಟು ಅಳಿಲು ಸೇವೆ ಮಾಡ್ತಕ್ಕಂಥ ಅವಕಾಶ ಕೂಡ ಕೊಟ್ಟಿದ್ದಾರೆ ಅವರು. ಹಾಗಾಗಿ ಒಂದಿಷ್ಟು ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ಒಟ್ಟಾರೆ ಬರ್ತಕ್ಕಂಥ ದಿನಗಳಲ್ಲಿ ವಚನಾಮೃತ ಕನ್ನಡ ಸಂಘ ಬಹಳ ಮೌನವಾಗಿ, ನೋಡಿ ಎಷ್ಟು ಶಾಂತಿ ಇದೆ ಇವತ್ತು ರಂಗಮಂದಿರ ಅಂದ್ರೆ, ಈ ಶಾಂತವಾಗಿರ್ತಕ್ಕಂಥ ಈ ಪಟ್ಟದೇವರ ರಂಗಮಂದಿರದಲ್ಲಿ ಅಂಥ ವೈಚಾರಿಕ ವಿಚಾರಗಳನ್ನು ನೀವು ಉಣಬಡಿಸಲಿದ್ದಾರೆ ಅಂದ್ರೆ ಬಂದಿರತಕ್ಕಂಥ ಅನಾಮಿಗಳು ಸತತವಾಗಿ ರಾತ್ರಿವರೆಗೆ ಏನಪ್ಪ ಅಂದ್ರೆ ಅನೇಕ ಗೋಷ್ಠಿಗಳು, ಅನೇಕ ಕವಿಗೋಷ್ಠಿಗಳು, ವಿಚಾರಗಳು ಅನೇಕ ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ನಗರದಿಂದ ಬಂದು ಈ ವಚನದ ಸಾಹಿತ್ಯದ ವೇದಿಕೆಯಲ್ಲಿ ಅವರು ಜ್ಞಾನವನ್ನು ನೀಡಲಿದ್ದಾರೆ. ಅದರ ಸಂಪೂರ್ಣ ಸದುಪಯೋಗ ಏನಪ್ಪ ನಮ್ಮ ಬೀದರ್ ಜನತೆ ತೆಗೆದುಕೊಳ್ಬೇಕು. ಮುಂದಿನ ವಚನಾಮೃತ ಕನ್ನಡ ಸಂಘದ ಎಲ್ಲ ಸಾಮಾಜಿಕ ಕಾರ್ಯಗಳಿಗೂ, ಸಾಹಿತ್ಯ ಕಾರ್ಯಕ್ರಮಗಳಿಗೂ ಮತ್ತು ಬೇರೆ ಬೇರೆ ಎಲ್ಲ ಕಾರ್ಯಗಳು ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಪ್ಲಸ್ ಇರ್ತಕ್ಕಂಥ ಉಪಸ್ಥಿತ ಎಲ್ಲ ಸಜ್ಜನ ಬಂಧುಗಳು ಏನಪ್ಪ ಅಂತಂದ್ರೆ ಈ ಕಾರ್ಯಕ್ರಮ ಸಹಕಾರ ಮಾಡ್ಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ.